ಹೌದು, ಪ್ರತಿ ವರ್ಷ ಮಳೆಗಾಲ ಆರಂಭವಾಗುತ್ತಿದ್ದಂತೆಯೇ ಇಲ್ಲಿನ ಜನತೆಗೆ ಕಿರಿಕಿರಿ ಉಂಟಾಗುವುದು ಸರ್ವೇ ಸಾಮಾನ್ಯ. ಸುಮಾರು 10 ವರ್ಷಗಳ ಕಾಲ ಶ್ರಮಿಸಿ ನಿರ್ಮಿಸಲಾದ ಅಂಡರ್ ಬ್ರಿಡ್ಜ್ ಹಾಗೂ ಫ್ಲೈಓವರ್ನ ಸಾಮಾನ್ಯ ಸಮಸ್ಯೆ ಇದಾಗಿದೆ. Ballari ನಗರದ 18ನೇ ವಾರ್ಡ್ಗೆ ಸೇರ್ಪಡುವ ಸತ್ಯನಾರಾಯಣಪೇಟೆ ಅಂಡರ್ ಬ್ರಿಡ್ಜ್ ಸಮಸ್ಯೆ ನಿರಂತರವಾಗಿ ಇದ್ದೇ ಇದೆ. ಜೋರಾದ ಮಳೆ ಬಂದರೆ ಸಾಕು, ಇಲ್ಲಿ ಮಳೆ ನೀರು ನಿಲ್ಲುವುದು ಸರ್ವೇ ಸಾಮಾನ್ಯ. ಇಲ್ಲಿ ವಾಹನ ಸವಾರರಿಗೆ ಸಮಸ್ಯೆಯಾಗಬಾರದು ಎಂಬ ಕಾರಣಕ್ಕೆ ಫ್ಲೈ ಓವರನ್ನ ನಿರ್ಮಾಣ ಮಾಡಲಾಗಿದೆಯಾದರೂ ಸ್ಥಳೀಯ ಜನರು ಸೇರಿದಂತೆ ಹೆಚ್ಚಿನ ಜನರು ಅಂಡರ್ ಬ್ರಿಡ್ಜನ್ನೇ ಬಳಕೆ ಮಾಡುತ್ತಾರೆ. ಅಲ್ಲಂ ಸುಮಂಗಳಮ್ಮ ರಸ್ತೆಗೆ ತೆರಳಬೇಕಾದರೆ ಅಂಡರ್ ಬ್ರಿಡ್ಜ್ ರಸ್ತೆಯೇ ಪ್ರಮುಖ ದಾರಿಯಾಗಿದೆ. ಆದರೆ ಈ ಬ್ರಿಡ್ಜ್ ಮಾತ್ರ ಮಳೆಗಾಲದಲ್ಲಿ ಜನರ ಓಡಾಟಕ್ಕೆ ಬ್ರೇಕ್ ಹಾಕುತ್ತಲೇ ಇದೆ. ಇದರ ಬಗ್ಗೆ ಹಲವರು ಹೋರಾಟಗಳನ್ನ ಕೂಡ ಮಾಡಿದ್ದಾರೆ. ಆದರೂ ಸಮಸ್ಯೆಗಳು ಮಾತ್ರ ಪರಿಹಾರವಾಗಲಿಲ್ಲ. 2-3 ಬಾರಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ ನೀರು ನಿಲ್ಲದಂತೆ ಮಾಡಲು ವ್ಯವಸ್ಥೆ ಮಾಡಲಾಯಿತಾದರೂ ಪ್ರತಿಫಲ ಸಿಗಲಿಲ್ಲ. ನಿನ್ನೆ ರಾತ್ರಿ ಸುರಿದ ಜೋರು ಮಳೆಗೆ ಮಳೆ ನೀರು ನಿಂತುಕೊಂಡಿದ್ದು, ಕೇವಲ ಟ್ರ್ಯಾಕ್ಟರ್, ಲಾರಿಗಳಂತಹ ವಾಹನಗಳು ಮಾತ್ರ ಈ ರಸ್ತೆಯಲ್ಲಿ ಸಂಚರಿಸಬಹುದಾಗಿದೆ. ದ್ವಿಚಕ್ರ ವಾಹನಗಳು, ಕಾರುಗಳು ಓಡಾಡಲು ಆಗುವುದಿಲ್ಲ. ಪಾದಚಾರಿಗಳಂತೂ ರೈಲ್ವೆ ಟ್ರ್ಯಾಕ್ ಬಳಕೆ ಮಾಡಬೇಕಾಗಿದೆ. ಇನ್ನು ನೀರನ್ನ ಎತ್ತಲು ಮೋಟಾರ್ ವ್ಯವಸ್ಥೆ ಮಾಡಲಾಗಿದೆಯಾದರೂ ನೀರು ಮಾತ್ರ ಹೊರಹೋಗುತ್ತಿಲ್ಲ.
ನರಸಿಂಹಲ್ ನನ್ನ ಹೆಸರು ಅಂತ.
ಹಾಂ, ಹೇಳಿ, ಏನು ಸಮಸ್ಯೆ ಇದೆ?
ಇದು ಮಳೆ ನೀರು ಬಂದ್ರೆಗಿನ ಪ್ರತಿ ವರ್ಷ ಇದೇ ಪ್ರಾಬ್ಲಮ್ಮು. ನೀರು ಹೋಗ್ತಾ ಇಲ್ಲ. ಆ ಮೋಟ್ರುಗಳು ನೋಡಿದ್ರೆ ಸಣ್ಣ ಮೋಟ್ರ್ ಹಾಕ್ಯಾರ, ನೀರೇ ಹೋಗ್ತಾ ಇಲ್ಲ. ಮೋಟ್ರು ಸಣ್ಣ ಸಣ್ಣ ಮೋಟ್ರು. ಇದು ಮೊನ್ನೆ ಮೊನ್ನೆ ಮಾಡ್ಯಾರ ಚರಂಡಿ, ಅದಕ್ಕೇನು ಸರಿಗಿಲ್ಲ. ಪ್ರತಿ ವರ್ಷ ಸಹ ನೀರು ಬಂದಾಗಿಂದ ಇದೇ ಸಮಸ್ಯೆ ಆಗ್ಬಿಟ್ಟೈತೆ. ಇವಾಗ ಮಳೆಗಾಲ ಸ್ಟಾರ್ಟ್ ಆಗೈತೆ, ಮತ್ತೆ ಅದೇ ಪ್ರಾಬ್ಲಮ್ ಆಗ್ತೈತೆ. ಸ್ಕೂಲ್ ಟ್ರಿಪ್ಗಳು ಹಿಂಗೆ ಹೋಗ್ಬೇಕು, ಸ್ಕೂಲ್ಗಳೆಲ್ಲ ಎಲ್ಲ ಹಿಂಗೆ ಇದಾವೆ, ನಾವು ಹಿಂಗೆ ಹೋಗ್ಬೇಕು. ಶಾಶ್ವತ ಪರಿಹಾರ ಮಾಡಿಕೊಡ್ರಿ, ಯಾರನ್ನಾಗಲಿ, MLA ಆಗಲಿ, ಕಾರ್ಪೊರೇಟರ್ ಆಗಲಿ.
ಇನ್ನು ನಿಂತ ನೀರನ್ನ ಖಾಲಿ ಮಾಡಲು ಮಹಾನಗರ ಪಾಲಿಕೆಯಿಂದ ವಾಹನವೊಂದನ್ನ ತರಿಸಿ ಟ್ಯಾಂಕ್ಗೆ ತುಂಬಿಸಿಕೊಂಡು ಚರಂಡಿಗೆ ಬಿಡುವ ವ್ಯವಸ್ಥೆ ಮಾಡಲಾಗುತ್ತಿದೆಯಾದರೂ ನೀರು ಕಡಿಮೆಯಾಗುತ್ತಿಲ್ಲ. ಬ್ರಿಡ್ಜ್ ಪಕ್ಕದಲ್ಲಿಯೇ ಬೃಹತ್ ಮೋಟಾರ್ ಅಳವಡಿಕೆಗೆಂದು ಶೆಡ್ ಅನ್ನ ನಿರ್ಮಾಣ ಮಾಡಲಾಗಿದೆಯಾದರೂ ಅಲ್ಲಿ ಇನ್ನೂ ಮೋಟಾರ್ ಅಳವಡಿಕೆಯಾಗಿಲ್ಲ. ಸದ್ಯ ಈ ಶೆಡ್ ಮದ್ಯಪಾನ ಪ್ರಿಯರಿಗೆ ಆಸಕ್ತ ತಾಣವಾಗಿ ಮಾರ್ಪಟ್ಟಿದೆ. ಸತತವಾಗಿ ಮೋಟಾರ್ ಚಲಾಯಿಸುವುದರ ಜೊತೆಗೆ ಪಾಲಿಕೆಯ ಟ್ಯಾಂಕರ್ ಮೂಲಕ ನೀರು ತುಂಬಿಸಿ ಚರಂಡಿಗೆ ಬಿಡುತ್ತಿದ್ದು, ಇದು ಕೇವಲ ಸದ್ಯಕ್ಕೆ ಮಾತ್ರ ಸಮಸ್ಯೆ ಪರಿಹಾರವಾದಂತಾಗುತ್ತದೆ ವಿನಃ ಶಾಶ್ವತ ಪರಿಹಾರವಲ್ಲ.
ಹಾಗಾಗಿ ಸ್ಥಳೀಯ ಪಾಲಿಕೆ ಸದಸ್ಯರು, ನಗರ ಶಾಸಕರು, ಜಿಲ್ಲಾ ಸಚಿವರು ಪರಿಶೀಲನೆ ನಡೆಸಿ ಶಾಶ್ವತ ಪರಿಹಾರ ಕಲ್ಪಿಸಿಕೊಡಬೇಕು ಎಂಬುದು ನಮ್ಮ ಆಶಯವಾಗಿದೆ.